ಭರ್ತೃಹರಿಯು ಒಬ್ಬ ಶ್ರೇಷ್ಠ ಅನುಭಾವಿ ಕವಿ ಮತ್ತು ಸಂತ. ಮೊದಲು ಆತ ರಾಜನಾಗಿದ್ದ. ಶೂರನು, ಸಶಕ್ತನೂ ಸುಂದರನೂ ಆಗಿದ್ದ. ಅವನ ಸತಿಯು ಅಷ್ಟೇ ರೂಪವತಿಯಾಗಿದ್ದಳು. ಸಿರಿ ಸಂಪದ ಯಾವುದಕ್ಕೇನೂ ಕೊರತೆ ಇರಲಿಲ್ಲ. ಒಂದು ದಿನ ರಾಜನು ವಿಹಾರಕ್ಕೆಂದು ಅರಣ್ಯಕ್ಕೆ ಹೋದ. ಬೃಹದಾಕಾರದ ವೃಕ್ಷ, ಹಸಿರು ಹಾಸಿದ ಭೂಮಿ, ಗಿರಿ ಗಹ್ವರ, ಜುಳು ಜುಳು ಹರಿಯುವ ತೊರೆಗಳಿಂದ ಅರಣ್ಯ ಅಲಂಕಾರಮಯವಾಗಿತ್ತು. ವಾತಾವರಣ ಪ್ರಶಾಂತವಾಗಿತ್ತು. ಮಧ್ಯದಲ್ಲಿ ಒಂದು ಕುಟೀರ, ಅದರಲ್ಲಿ ಒಬ್ಬ ಹಿರಿಯ ತಪಸ್ವಿ ವಾಸವಾಗಿದ್ದರು. ರಾಜನು ಅವರಿಗೆ ಅಭಿವಂದಿಸಿ, ಪೂಜ್ಯರು ನನಗೆ ಆಶೀರ್ವದಿಸಬೇಕು ಎಂದು ಪ್ರಾರ್ಥಿಸಿದ. ರಾಜನ ನಯ ವಿನಯ ಕಂಡು ತಪಸ್ವಿಯು ಸಂತುಷ್ಟನಾಗಿ ಒಂದು ಹಣ್ಣನ್ನು ಕೊಡುತ್ತಾ ರಾಜನಿಗೆ ಹೇಳಿದರು, ಇದನ್ನು ಸೇವಿಸು, ನೀನು 100 ವರುಷ ಸುಂದರ ತರುಣನಾಗಿ ಇರುತ್ತಿ. ರಾಜನು ಹಣ್ಣನ್ನು ಸ್ವೀಕರಿಸಿ ಸಂತಸದಿಂದ ತಪಸ್ವಿಗೆ ವಂದಿಸಿ ಹಿಂದಿರುಗಿದ. ಅರಮನೆಗೆ ಬರುವಾಗ ರಾಜನು ಮನದಲ್ಲಿ ಅಂದುಕೊಂಡ, ನಾನು ತರುಣನಾಗಿ ರಾಣಿಯರು ಮುಪ್ಪಾಗಿರುವುದು ಸರಿಯಲ್ಲ. ಅರಮನೆಗೆ ಬರುತ್ತಲೇ ಆ ಹಣ್ಣನ್ನು ರಾಣಿಯವರಿಗೆ ಕೊಟ್ಟು ಅದರ ಮಹತ್ವ ತಿಳಿಸಿದ. ರಾಣಿಯವರು ಸಂತುಷ್ಟರಾಗಿ, ಈ ಹಣ್ಣನ್ನು ನಾನು ನಂತರ ಸ್ವೀಕರಿಸುತ್ತೇನೆ ಎಂದರು. ಆಗಬಹುದು ಎಂದ ರಾಜ ಸಂತಸದಿಂದ ಸಮ್ಮತಿಸಿದ. ಮರುದಿನ ಒಬ್ಬ ನರ್ತಕಿ ರಾಜ ದರ್ಬಾರ್ಗೆ ಬಂದಳು. ಸಿಂಹಾಸನದಲ್ಲಿದ್ದ ರಾಜನಿಗೆ ಒಂದು ಹಣ್ಣನ್ನು ಕೊಡುತ್ತಾ ಹೇಳಿದಳು, ಇದು ಅಮೃತ ಫಲ. ಇದನ್ನು ಸೇವಿಸಿದವರು ಚಿರ ಯೌವನ ಪಡೆಯುತ್ತಾರೆ. ನಾನು ಯೌವನ ಪಡೆಯುವುದರಿಂದ ಸಮಾಜಕ್ಕೆ ಇನ್ನಷ್ಟು ಹಾನಿ. ತಾವೇ ಇದನ್ನು ಸ್ವೀಕರಿಸಿ ದೇಶ ಸಂರಕ್ಷಿಸಿರಿ. ಆಶ್ಚರ್ಯಚಕಿತನಾದ ರಾಜ, ನಿನ್ನ ಕೈಗೆ ಈ ಹಣ್ಣು ಹೇಗೆ ಬಂದಿತು ಎಂದು ಕೇಳಿದ. ನಿಮ್ಮ ಅರಮನೆಯ ಒಬ್ಬ ತರುಣ ಸೇವಕನು ಕೊಟ್ಟ ಎಂದಳು ನರ್ತಕಿ. ತಕ್ಷಣ ರಾಜನಿಗೆ ಆ ಹಣ್ಣಿನ ಹಿಂದೆ ನಡೆದ ವಂಚನೆ ಎಲ್ಲವೂ ಕಣ್ಣ ಮುಂದೆ ಸುಳಿಯಿತು. ಕಾಮ ವಾಸನೆಯಿಂದ ನಡೆದ ಅನಾಹುತ ತಿಳಿದು ರಾಜನ ಹೃದಯ ತಳಮಳಗೊಂಡು ನುಡಿಯಿತು. ಯಾರನ್ನು ನಾನು ಸತತ ನೆನೆಯುವೆನೋ ಅಂಥ ಮಹಾರಾಣಿ ನನ್ನಲ್ಲಿ ವಿರಕ್ತಳು, ಇನ್ನೊಬ್ಬನಲ್ಲಿ ಆಸಕ್ತಳು. ಆ ಇನ್ನೊಬ್ಬನಾದರೂ ಮತ್ತೊಬ್ಬಳಲ್ಲಿ ಆಸಕ್ತನು. ಅವಳಾದರೋ ನನ್ನ ಒಳಿತಿಗಾಗಿ ಹಂಬಲಿಸುತ್ತಾಳೆ. ಅವಳಿಗೆ, ಅವನಿಗೆ, ಇವಳಿಗೆ, ಕಾಮನಿಗೆ, ಕೊನೆಗೆ ನನಗೂ ಧಿಕ್ಕಾರವಿರಲಿ. ಈ ಘಟನೆಯಿಂದ ಮಹಾರಾಜನು ಜಾಗೃತನಾದ. ಆತನಲ್ಲಿ ಬದುಕಿನ ವಾಸನೆಗಳ ಬಗ್ಗೆ ದೊಡ್ಡ ಜಿಜ್ಞಾಸೆ ಶುರುವಾಯಿತು. ಸಂಬಂಧಗಳ ನಿರರ್ಥಕತೆ ಗೊತ್ತಾಯಿತು. ಮನಸ್ಸಿನ ಚಂಚಲತೆಯ ಆಳದ ಬಗ್ಗೆ ಅರಿವಾಯಿತು. ಆತ್ಮಜ್ಞಾನವಿಲ್ಲದೆ ಲೌಕಿಕ ಜಂಜಡಗಳಲ್ಲಿ ಉಂಟಾಗುವ ಸುಖದ ಬಗ್ಗೆ ವಿರಕ್ತಿ ಉಂಟಾಯಿತು. ತಪಸ್ವಿಯು ಆ ಹಣ್ಣನ್ನು ಕೊಟ್ಟು ನನ್ನ ಕಣ್ಣು ತೆರೆಯಿಸಿದ ಎಂದು ಹೇಳಿ ರಾಜನು ವೈರಾಗ್ಯ ತಾಳಿ ಅರಮನೆ ಅರಸೊತ್ತಿಗೆಯನ್ನು ಬಿಟ್ಟು ಪರಮ ಸತ್ಯ ಹುಡುಕಿಕೊಂಡು ಹೊರಟ.
ವೀಕ್ಷಕರೇ, ನಿಮಗೆ ಈ ಕತೆ ಇಷ್ಟವಾಯಿತು ಎಂದು ಭಾವಿಸುತ್ತೇನೆ. ಕತೆ ಇಷ್ಟವಾದರೆ ಕತೆಗೊಂದು ಲೈಕ್ ಕೊಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವಿನ್ನೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದಿದ್ದರೆ ಸಬ್ಸ್ಕ್ರೈಬ್ ಮಾಡಿ. Thank you.